ಇಲ್ಲಿ ನೋಡಿ ಅಣ್ಣ.
ಮಿತ್ರರಾದಂತಹ ನಾಗಭೂಷಣ್ ಸರ್ ಅವರು, ಧರಣೇಶ್ ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೋರ್ತಿದ್ದೇವೆ. ಮೊದಲಿಗೆ ಗೊಟ್ಟಿಕೆರೆ ಆಲ್ಫಾ ಸಹಕಾರ ಸಂಘಕ್ಕೆ ಕೆಎಂಎಫ್ ಕಟ್ಟಡ ಅನುದಾನ 4 ಸುಮಾರು ಒಂದು 60 ಚೆಕ್ ರಾಸು ವಿಮಾ ಮರಣ ಚೆಕ್ ಇವತ್ತು ವಿತರಣೆ ಮಾಡಬೇಕು. ಹಾಗೆ ಗೊಟ್ಟಿಕೆರೆ ಆಲ್ಫಾ ಸಹಕಾರ ಸಂಘದ ಕಟ್ಟಡ ಅನುದಾನದ್ದು 2.5 ಲಕ್ಷ ಚೆಕ್ ಇಂದು 2,25,000 ಚೆಕ್ನ ನೀಡಬೇಕು ಅಂತ ಹೇಳಿ ನಮ್ಮ ಒಕ್ಕೂಟದ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂಥ ಸಿ.ವಿ.ಮಹಾಲಿಂಗಯ್ಯ ಸರ್ ಅವ್ರನ್ನ ಕೇಳ್ಕೊಂಡಾಗ ಅವರು ಈ ಒಂದು ಸಮಯದಲ್ಲಿ ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು. ಹಾಗೆ ಈ ಒಂದು ಕಾರ್ಯ
30 ಭಾಗ ಒಕ್ಕೂಟ ಭರಿಸುವ, 30 ಭಾಗ ರೈತರ ವಂತಿಗೆ. ಅದು 2017-18ನೇ ಸಾಲಿನಲ್ಲಿ ನಾವು ಅದನ್ನು ಕೊಡಲಿಕ್ಕೆ ಬರೋದಿಲ್ಲ, ತಾವು ಬೇಕಾದ್ರೆ ಫಾಡರ್ ಡೆವಲಪ್ಮೆಂಟ್ಗೆ ಬಳಸ್ಕೊಂಡು ಅಂತ ಹೇಳಿದಂಥ ಸಂದರ್ಭದಲ್ಲಿ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ನಿರಂತರವಾಗಿ ರಾಸುಗಳಿಗೆ ಇನ್ಸೂರೆನ್ಸ್ ಮಾಡಲಿಕ್ಕೆ ಅಂತೇಳಿ ಒಕ್ಕೂಟದ ಆಯವ್ಯಯದಲ್ಲಿ ಇವತ್ತು ಹಣನ ಇಟ್ಕೊಂಡು, ಅದ್ರ ಜೊತೆಗೆ ಸಂಘದ ಇವತ್ತೇನು ಉತ್ಪಾದಕರ ವಂತಿಗೆ ಏನಿದೆ ಅದನ್ನು ಸಹ ಸಂಘದ ಲಾಭದ ಹಣದಲ್ಲಿ ರಾಸು ಅಭಿವೃದ್ಧಿ ನಿಧಿಯನ್ನು ಬಳಕೆ ಮಾಡ್ಕೊಂಡು ಉಚಿತವಾಗಿ ಇನ್ಸೂರೆನ್ಸ್ ಮಾಡಿಸೋಂಥ ಒಂದು ಕಾರ್ಯಕ್ರಮ ನಾನು ಅಧ್ಯಕ್ಷನಾದ ಮೇಲೆ ಇವತ್ತು ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ರೈತರು ಹಸು ತತ್ತಾರೆ, ಹಸುನ ಕಳ್ಕೊಂಡ್ಬಿಟ್ರೆ ಎಲ್ಲೋ ಒಂದ್ ಕಡೆ ಆ ಕುಟುಂಬದ ಸದಸ್ಯರನ್ನು ಕಳ್ಕೊಂಡಂಗಾಗುತ್ತೆ. ಹಾಗಾಗಿ ಯಾರಿಗೂ ಸಹ ತೊಂದರೆ ಆಗಬಾರ್ದು ಅಂತೇಳಿ ನಾವು ಪ್ರಥಮವಾಗಿ 2017-18ನೇ ಸಾಲಿನಲ್ಲಿ ಏನು ಪ್ರಾರಂಭ ಮಾಡಿದ್ವಿ, ಸುಮಾರು 75,000 ರಾಸುಗಳಿಗೆ ಇನ್ಸೂರೆನ್ಸ್ ಮಾಡಲಿಕ್ಕೆ ಅಂತೇಳಿ ಸುಮಾರು 12 ಕೋಟಿ ಹಣ ಅದಕ್ಕೋಸ್ಕರ ಮೀಸಲಿಟ್ವಿ. ಅದಾದ್ಮೇಲೆ ನಂತರದ ವರ್ಷಗಳಲ್ಲಿ ರೈತರ ಬೇಡಿಕೆ ಏನಿತ್ತು ಅದನ್ನು 1 ಲಕ್ಷ ಮಾಡಿದ್ವಿ, 1.25 ಲಕ್ಷ ಮಾಡಿದ್ವಿ, 1.5 ಲಕ್ಷ ಮಾಡಿದ್ವಿ. ಕಳೆದ ಸಾಲಿನಲ್ಲಿ 1.75 ಲಕ್ಷ ರಾಸುಗಳಿಗೆ ಇನ್ಸೂರೆನ್ಸ್ನ ಮಾಡಿದ್ವಿ. ಈ ವರ್ಷ ಇನ್ನೂ ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು 2 ಲಕ್ಷ ರಾಸುಗಳಿಗೆ ಇನ್ಸೂರೆನ್ಸ್ ಮಾಡಲಿಕ್ಕೆ ಅಂತೇಳಿ ಒಕ್ಕೂಟದ ಆಯವ್ಯಯದಲ್ಲಿ ಸುಮಾರು 30 ಕೋಟಿ ಹಣ ಅದಕ್ಕೋಸ್ಕರ ಮೀಸಲಿಟ್ಟಿದ್ದೀವಿ. ಇವತ್ತು ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಪ್ರಥಮವಾಗಿ ಇನ್ಸೂರೆನ್ಸ್ನ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ರಾಸುಗಳ ಮೌಲ್ಯ 50,000 ನಿಗದಿ ಮಾಡಿದ್ವಿ. ರೈತರು ನಮಗೆ 60,000 70,000 ಕೊಟ್ಟು ತರ್ತೀವಿ, ನೀವು 60,000 ಮಾಡಿ ಅಂತ ಹೇಳಿ ಏನು ಮನವಿ ಮಾಡಿದ್ರು. ನಾನು ಅಧ್ಯಕ್ಷನಿದ್ದಂಥ ಸಂದರ್ಭದಲ್ಲಿ ಅದನ್ನು 60,000 ವಿಸ್ತಾರ ಮಾಡಿದ್ದೆ. ಅದಾದಮೇಲೆ ಈ ವರ್ಷ ಒಂದು ವರ್ಷ ನಮ್ಮ ಆಡಳಿತ ಮಂಡಳಿ ಇರಲಿಲ್ಲ, ಅದನ್ನ ಮರುಪರಿಶೀಲನೆ ಮಾಡಲಿಕ್ಕೆ ಆಗಿರಲಿಲ್ಲ. ಈ ವರ್ಷ 70,000ದವರೆಗೂ ದರ ನಿಗದಿ ಮಾಡಿದ್ವಿ. ರಾಸುಗಳ ಮೌಲ್ಯ 10,000ದಿಂದ 70,000ದವರೆಗೂ, ಅದು ರಾಸುಗಳ ಮೌಲ್ಯ 10,000ದಿಂದ 70,000ದವರೆಗೂ ಏನಿದೆ, ಅದು ನಾಟಿ ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಮಿಶ್ರತಳಿ ಹಸುಗಳಿರ್ಬೋದು, ಎಲ್ಲವಕ್ಕೂ ಸಹ ಇವತ್ತು ಇನ್ಸೂರೆನ್ಸ್ನ ಉಚಿತವಾಗಿ ಮಾಡೋಂಥ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಇವತ್ತು ಒಕ್ಕೂಟದ ಆಯವ್ಯಯದಲ್ಲಿ ಹಣನ ಮೀಸಲಿಟ್ಟಿದ್ದೀವಿ. ಈಗಾಗಲೇ ಟೆಂಡರು ಸಹ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಸಹ 100ಕ್ಕೂ ಹೆಚ್ಚು ಚೆಕ್ಗಳನ್ನ ಕೊಟ್ಟಿದ್ದು. ಮತ್ತೆ ಇವತ್ತು 59 ಜನ ಉತ್ಪಾದಕರು ಏನಿದ್ದಾರೆ, 59 ಜನ ಉತ್ಪಾದಕರಿಗೆ ಸುಮಾರು 27,70,000 ಹಣ ಇವತ್ತು ಇನ್ಸೂರೆನ್ಸ್ ಹಣ ಬಂದಿದೆ. ಇವತ್ತು ಡಾಕ್ಯುಮೆಂಟು ಸಹ ತಕ್ಷಣ ಕೊಟ್ಟರೆ, ನಾವು ಈಗ ನಿರ್ದೇಶನ ಕೊಟ್ಟಿದ್ದೀವಿ, ರೈತರು ಇವತ್ತು ಇನ್ಸೂರೆನ್ಸ್ ಮಾಡ್ತಾರೆ, ಆ ಡಾಕ್ಯುಮೆಂಟ್ ಸಬ್ಮಿಟ್ ಆದಂಥ ಕನಿಷ್ಠ 1.5 ತಿಂಗಳೊಳಗಡೆ ಚೆಕ್ ನಮಗೆ ಮರುಪಾವತಿ ಆಗಬೇಕು ಅಂತೇಳಿ ನಿರ್ದೇಶನ ಕೊಟ್ಟಿದ್ದೀವಿ. ಇವತ್ತು ರೈತರಿಗೋಸ್ಕರ ಇನ್ಸೂರೆನ್ಸ್ ಏನು ಮಾಡಿದ್ವಿ, ಇವತ್ತು ಬಹಳ ಸಂತೋಷ ನನಗೆ. ಯಾಕೆಂದ್ರೆ ಹಸು ಕಳ್ಕೊಂಡಂಥವ್ರು ಇವತ್ತೇನು ಇನ್ಸೂರೆನ್ಸ್ ಹಣ ಕೊಡ್ತೀವಿ, ಮತ್ತೊಂದು ಹಸುನ ತಂದು ಅವ್ರ ಜೀವನ ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತೇನು ಮಾಡಿದ್ವಿ. ಬಹಳ ಮುಖ್ಯವಾಗಿ ತಮಗೆ ಗೊತ್ತಿದೆ, ಇವತ್ತು ಹಾಲು ಸಹ ದಿನ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಸ್ವಲ್ಪ ಮಳೆ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಕುಂಠಿತ ಆಗಿದೆ. ಇವತ್ತು ರೈತರಿಗೂ ಸಹ ಒಳ್ಳೆ ದರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಿರಂತರವಾಗಿ ಇವತ್ತು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ತಮಗೆ ಗೊತ್ತಿದೆ, ಏನು ನಾನು ಅಧ್ಯಕ್ಷನಾದಂಥ ಅವಧಿನಲ್ಲಿ ಸುಮಾರು 9 ಬಾರಿ ಹಾಲಿನ ದರ ಪರಿಷ್ಕರಣೆ ಮಾಡಿದೆ. ನಾನು ಅಧ್ಯಕ್ಷನಾಗಿ ಅಧಿಕಾರ ವಹಿಸ್ಕೊಂಡಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಪಾಪ ಯಾರ್ದು ಆಡಳಿತ ಮಾಡಲಿ ತೊಂದರೆ ಇಲ್ಲ. ಅವತ್ತು 6 ಲಕ್ಷ ಹಾಲು ಬಂದ್ರೆ
ನಂಜಪ್ಪ.
ಇಲ್ಲೇ ನಿಂತ್ಕೊಳ್ಳಿ.
ಹೇಳಿದ್ದಲ್ಲಪ್ಪ, ಬಂದಿದೆ ಗಾಣಿಗೆರೆ. ಹಾಂ.
ಸರಿ, ಇಲ್ಲೇ ಇಲ್ಲೇ ನಿಂತ್ಕೊಳ್ಳಿ. ತಾತ, ಇಲ್ಲೇ ಇಲ್ಲೇ ಬನ್ನಿ, ಇಲ್ಲೇ ಇಲ್ಲೇ ಬನ್ನಿ, ಇಲ್ಲೇ ನಿಂತ್ಕೊಳ್ಳಿ.
ಯಾವ?
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಸಿರಿವಂತಮ್ಮ. ಸಿರಿವಂತಮ್ಮ. ಹಾ, ಬನ್ನಿ ಅಮ್ಮ.
ಆಯ್ತು ಸರ್.
ಓಕೆ.
ಎಷ್ಟು ಭವ್ಯ ಆನೆಕೆರೆಪಾಳ್ಯ.